ಅರಹಳ್ಳಿಯಲ್ಲಿ ಕಳೆದ ರಾತ್ರಿ ಗ್ಯಾಸ್ ಮುಗಿದಿದೆ ಎಂದು ಕೆಲ ದಿನಗಳಿಂದ ಹಿಂದೆ ಶೇಖರಿಸಿಟ್ಟಿದ್ದ ಹೊಸ ಹೆಚ್ಚುವರಿ ಗ್ಯಾಸ್ ಸಿಲಿಂಡರ್ ಬಳಸಿ ಅಡುಗೆ ಮಾಡಲು ಮುಂದಾದ ಗ್ರಾಹಕನಿಗೆ ಗ್ಯಾಸ್ ಸ್ಟೌವ್ನಲ್ಲಿ ಬೆಂಕಿ ಉರಿಯದೆ ಬರೀ ಗಾಳಿ ಬರ್ತಿರುವುದನ್ನು ಕಂಡು ಅಚ್ಚರಿ ಮೂಡಿಸಿದೆ. Beluru ತಾಲೂಕಿನ ಅರೆಹಳ್ಳಿ ಪಟ್ಟಣ ವ್ಯಾಪ್ತಿಯ ಲಿಂಗಾಪುರ ಗ್ರಾಮದ ಮೊತ್ತೇಶ್ ಸೆರಾವ್ ಎಂಬುವವರು ಕಳೆದ ರಾತ್ರಿ ಅಡುಗೆ ಮಾಡ್ತಿರುವಾಗ ಗ್ಯಾಸ್ ಮುಗಿದಿದೆ. ನಂತರ ಕೆಲ ದಿನಗಳ ಹಿಂದೆ ಶೇಖರಿಸಿ ಇಟ್ಟಿದ್ದ ಹೊಸದಾದ ಹೆಚ್ಚುವರಿ ಗ್ಯಾಸ್ ಸಿಲಿಂಡರ್ ಬಳಸಿ ಅಡುಗೆ ಮಾಡಲು ಮುಂದಾಗಿದ್ದಾರೆ. ಆದರೆ ಸ್ಟೌವ್ನಲ್ಲಿ ಬೆಂಕಿ ಉರಿಯದೆ ಕೇವಲ ಗಾಳಿ ಶಬ್ದ ಕೇಳುತ್ತಿತ್ತು. ನಂತರ ಪೈಪ್, ರೆಗ್ಯುಲೇಟರ್, ಸ್ಟೌವ್ ಇತ್ಯಾದಿಗಳನ್ನು ಮೇಲ್ನೋಟಕ್ಕೆ ಪರಿಶೀಲಿಸಿ ಬದಲಿಸಿದ್ರೂ ಸರಿಯಾಗದೆ ತಡರಾತ್ರಿ ಹೋಟೆಲ್ನಲ್ಲಿ ಊಟ ಮಾಡುವ ಪರಿಸ್ಥಿತಿ ಉಂಟಾಗಿತ್ತು. ಈ ವೇಳೆ ಮಾತನಾಡಿದ ಅವರು, ನಿನ್ನೆ ರಾತ್ರಿ ಗ್ಯಾಸ್ ಸಿಲಿಂಡರ್ ಖಾಲಿಯಾಗಿದ್ದು ಬದಲಿ ಗ್ಯಾಸ್ ಸಿಲಿಂಡರ್ ಹಾಕಿದಾಗಲೂ ಬೆಂಕಿ ಉರಿಲಿಲ್ಲ. ಹಾಗಾಗಿ ಎಲ್ಲವನ್ನ ಪರೀಕ್ಷಿಸಿ ಬದಲಿ ಮಾಡಿದ್ರೂ ಸಾಧ್ಯವಾಗದೇ ಇದ್ದಾಗ ಪಕ್ಕದ ಮನೆಯವರ ಸಿಲಿಂಡರ್ ಅನ್ನು ಸಹ ಬಳಸಿ ಪರಿಶೀಲಿಸಿದ್ದೇನೆ. ನನಗೆ ತಿಳಿದಿರುವ ಮಟ್ಟಿಗೆ ಇಂತಹ ಘಟನೆ ಇದೇ ಮೊದಲು. ಈ ಬಗ್ಗೆ ಸಂಬಂಧಪಟ್ಟ ಏಜೆನ್ಸಿಯವರಿಗೆ ತಿಳಿಸಿದ್ದು, ಬದಲಿ ಗ್ಯಾಸ್ ಸಿಲಿಂಡರ್ ಅನ್ನ ಮುಂದಿನ ಎರಡು ಮೂರು ದಿನಗಳಲ್ಲಿ ಒದಗಿಸುವುದಾಗಿ ತಿಳಿಸಿದ್ದಾರೆ. ಏನೇ ಆಗಲಿ, ಇಂತಹ ಅನಿರೀಕ್ಷಿತ ಸಂದರ್ಭದಲ್ಲಿ ಸಂಬಂಧಪಟ್ಟವರು ತ್ವರಿತವಾಗಿ ಪರಿಶೀಲಿಸಿ ಸರಿದೂಗಿಸುವುದು ಅವರ ಕರ್ತವ್ಯ ಅಲ್ವೇ ಎಂದರು.
ತಂದು ಇಟ್ಟಿದ್ದೆ.
ಹ್ಞೂ.
ತಂದಿಟ್ಟು ನಿನ್ನೆ ರಾತ್ರಿ ನಾನು ಹೊಸದು ಚೇಂಜ್ ಮಾಡೋಕ್ಕೆ ಹೋದರೆ ಅದು ಬರೀ ಗಾಳಿ ಮಾತ್ರ ಬರುತ್ತೆ, ಅದು ಗ್ಯಾಸ್ ಆನ್ ಆಗಲ್ಲ. ಆಮೇಲೆ ನಾನು ಸ್ಟವ್ವು ರೆಗ್ಯುಲೇಟ್ರ್ ಎಲ್ಲ ಚೇಂಜ್ ಮಾಡಿದೆ, ಹೊಸ ರೆಗ್ಯುಲೇಟ್ರ್ ಹಾಕಿದ್ದೀನಿ. ಇದು ಹೊಸ ರೆಗ್ಯುಲೇಟ್ರು. ರಬ್ಬರೆಲ್ಲ ನೋಡಿದೆ, ಎಲ್ಲ ಚೆಕ್ ಮಾಡಿಸ್ದೆ, ಅಂಗಡಿಯಲ್ಲಿ ಹೋಗಿ ಸ್ಟವ್ವು ಚೆಕ್ ಮಾಡಿಸ್ದೆ, ಉರಿತಾ ಇಲ್ಲ. ಆಮೇಲೆ ನಾನು ಮತ್ತೆ ಪಕ್ಕದ ಮನೆಯವ್ರ ಹತ್ರ ಹೋಗಿ ಹಳೆ ಗ್ಯಾಸ್ ಅವ್ರ ಹತ್ರ ಸ್ಟಾಕ್ ತಂದು ನಾನು ಹೊಸ ಈಗ ಅಡುಗೆ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ನನಗೆ ಈಗ ಬುಕ್ ಮಾಡಿ ಅವ್ರಿಗೆ ಆಫೀಸಿಗೆ ಫೋನ್ ಮಾಡಿದ್ದಕ್ಕೆ ಇವತ್ತು ನಿಮಗೆ ಸಿಗೋದಿಲ್ಲ, ನಾಳೆನೂ ಸಿಗೋದಿಲ್ಲ, ಭಾನುವಾರ ಇಲ್ಲ ಮಂಗಳವಾರ ಬಂದು ಗ್ಯಾಸ್ ತಗೊಬೋದು ಅಂತ ಹೇಳ್ತಿದ್ದಾರೆ.
ಅಂದರೆ ಎಕ್ಸ್ಚೇಂಜ್ ಮಾಡಿಕೊಡ್ತಾರಂತ ಏನಂತ?
ಎಕ್ಸ್ಚೇಂಜ್ ಮಾಡಿ ಕೊಡ್ತಾರಂತೆ, ಅದು ಭಾನುವಾರ ಅಥವಾ ಮಂಗಳವಾರ ಸಿಗುತ್ತಂತೆ ನನಗೆ. ಅಲ್ಲಿವರೆಗೂ ಇಲ್ಲಿ ಗ್ಯಾಸ್ ಇಲ್ಲ ನನಗೆ. ನಾನು ಬೇರೆ ತಂದಿರೋದು ಈಗ ಇದರಲ್ಲಿ ಅಡುಗೆ ಮಾಡ್ತಾರೆ.
ಮೊದಲು ನೋಡಿದ್ದೀರ ಏನಾದರೂ?
ಇದೇ ಫಸ್ಟ್ ಟೈಮ್ ಇದು ಹೊಸ ಗ್ಯಾಸ್ ತಂದಿದ್ಮೇಲೆ ಈ ಥರ ಆಗ್ತಿರೋದು. ಅಕಸ್ಮಾತ್ ರಬ್ಬರ್ ತೊಂದರೆ ಇರ್ಬೋದು, ರಬ್ಬರ್ ಚೇಂಜ್ ಮಾಡಿದೆ, ಬ್ರಷ್ ಚೇಂಜ್ ಮಾಡಿದೆ ಅದ್ರದ್ದು ಇದಕ್ಕೆ ಅದು ಆಗಿಲ್ಲ.